ಶುಭ ಸಂಜೆಯಲ್ಲಿ ರಾಜ್ಯದ ವಾಲ್ಮೀಕಿ ಸಮಾಜದ ಹಿರಿಯರಿಗೂ ಕಿರಿಯರಿಗೂ ಹಾಗೂ ಮಹಿಳಾ ಸಂಘದವರೆಗೂ ಸಂಘ ಸಂಸ್ಥೆಗಳಿಗೂ ಎಲ್ಲರಿಗೂ ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳುತ್ತಾ, ವಿಷಯವೇನೆಂದರೆ ಮೊನ್ನೆಲಿಂದ ಭಾಳಷ್ಟು ದಿನಗಳಿಂದ ತಳವಾರ ಸಮಾಜದ ಅಖಿಲ ಕರ್ನಾಟಕ ತಳವಾರ ಸಮಾಜದ ಅಧ್ಯಕ್ಷರೇನಿರ್ಬೋದು, ಅವರು ತಳವಾರ ಸಮಾಜದಲ್ಲಿ ಇವತ್ತು ಕಾನೂನಲ್ಲಿ ಏನು ಹೋರಾಟ ಮಾಡ್ತಿದ್ದೀರಲ್ಲ, ಆಯಿತು ಹೋರಾಟ ಮಾಡಿ ಸರ್ಟಿಫಿಕೇಟ್ ಸಲುವಾಗಿ ತಗೊಂಡಿದ್ದೀರಾ. ಆದರೂ ವಾಲ್ಮೀಕಿ ಸಮಾಜದ ಮೇಲೆ ನೀವೇನು ದಬ್ಬಾಳಿಕೆ ಮಾಡುವಂಥ ಸ್ಥಿತಿ ಹೇಳ್ತಾ ಇದ್ದೀರಾ. ಮತ್ತು ಕೆಲವು ವಿಡಿಯೋಗಳು ನೋಡ್ತಾ ಇದ್ದೀನಿ, ವಾಲ್ಮೀಕಿ ಸಮಾಜದ ಗುರುಗಳನ್ನೇ ಹೈಜಾಕ್ ಮಾಡಿದಾರೇನಾ ಬೇಡ್ರಂತೀರಲ್ಲ. ಸ್ವಲ್ಪ ಪರಿಜ್ಞಾನದಿಂದ ಮಾತಾಡೋಣ ಅಣ್ಣವರೇ. ಇದು ಹುಟ್ಟಿತಲೇ ರಕ್ತದಲ್ಲೇ ನಮ್ಮ ವಾಲ್ಮೀಕಿ ಸಮಾಜ ಹುಟ್ಟಿ ಬೆಳೆದಿದೆ. ಗುಂಡಿಗೆ ಎದುರು ಬರ್ತದಂದರೆ ಅದಕ್ಕೆ ಎದುರು ನಿಂತು ಹೋರಾಟ ಮಾಡಿರ್ತಕ್ಕಂಥ ಅಳಗಲ ಬೇಡ್ರ ನಾವು. ಅದನ್ನು ಬಿಟ್ಟು ನೀನೇನಯ್ಯ ಹೋಗಿ ಹೋಗಿ ರಕ್ತ ಹರಿಸ್ತೀವಿ, ಅದರಿಸ್ತೀವಿ, ಇದರಿಸ್ತೀವಿ ಅಂತ ಹೇಳ್ತಾ ಇದ್ದೀ. ಏನು ನಿನಗೆ ಇಷ್ಟು ಯಾರು ಕೇಳೋರು ಇದಾರ ಇಲ್ಲ ಅನ್ಕೊಂಡಿದ್ದೀರಣ್ಣ? ಇದು ಬೇಡ್ರ ಪಡೆಯ ವಾಲ್ಮೀಕಿ ಸಮಾಜ, ವೀರ ಮದಕರಿ ನಾಯಕರಾಗಲಿ, ಸುರಪುರ ದೊರೆಗಳಾಗಲಿ, ಹಲಗಲ ಬೇಡರಾಗಲಿ, ಏನಯ್ಯ ನೀನೇನು ಏನು ಅಂಬಿಗರ ಅಂತಿದ್ರು ನಮ್ಮವರೇ, ತಳವಾರಾದರೂ ಎಲ್ಲ ಇಡೀ ಮಾನವ ಕುಲ ಒಂದೇ, ಇಲ್ಲ ಅನ್ನಂಗಿಲ್ಲ. ಆದರೂ ನೀವೇನಾದರೂ ನಮಗೂ ಕೂಡ ಎಷ್ಟಿದ್ದಾಗ ಸೇರ್ತು ಅನ್ನೋರ್ನು ಕೂಡ ಇರಲಿ, ನಮಗೆ ಕೊಟ್ಟ ಮೇಲೆ 7 ಪಾಯಿಂಟ್ ಕೊಟ್ಟ ಮೇಲೆ ಯಾರಾದರೂ ಬರಲಿ. ಅದು ಇದ್ದುಕೊಂಡು ನೀನೇನಯ್ಯ ಏನು ರಾಜರೋಷವಾಗಿ ಯಾರು ಕೇಳೋರಿಲ್ಲ ಅನ್ಕೊಂಡಿದ್ದೆ ಏನು? ಈ ರಾಜ್ಯದಲ್ಲಿ ವಾಲ್ಮೀಕಿ ಸಮಾಜ ಸುಮಾರು 50ರಿಂದ 60 ಲಕ್ಷ ಜನಸಂಖ್ಯೆ ಇದ್ದು ನೀನೇನು ಊಗಿ ಊಗಿ ಬೇಕಾದ್ದು ಮಾತಾಡ್ತಿದ್ದ, ಏನು ಯಾರು ಕೇಳೋರಿಲ್ಲ ಕಂಡೆ? ಏನು ಬಿಜಾಪುರದಲ್ಲಿ ನಾಯಕರಿಲ್ಲ ಅಂತ ತಿಳ್ಕೊಂಡಿದ್ದೆ ಏನು? ಅಣ್ಣವ್ರೇ, ನೀನು ಏನಾದರೂ ಕೇಳು, ಕಾನೂನಾಗ ಕೇಳು. ವಾಲ್ಮೀಕಿ ಸಮಾಜವನ್ನ ಗುರುಗಳನ್ನೇ ಹೈಜಾಕ್ ಮಾಡಿದಾರೆ ಬೇಡ್ರಂತ ನೀವು ವಾಲ್ಮೀಕಿ ಸಮಾಜದವ್ರು ಅಂತ ಹೇಳ್ತಿದ್ಯಲ್ಲ, ಏನಾದರೂ ವಾಲ್ಮೀಕಿ ಸಮಾಜದ ಏನಾದರೂ ರಕ್ತ ರಕ್ತ ಇರ್ತಕ್ಕಂಥ ಕಣ ಕಣಗಳಲ್ಲಿ ನಿಂದು ಏನಾದರೂ ಸ್ವಲ್ಪ ಬ್ಲಡ್ ನಮ್ಮದ್ರಾಗ ಆದ ಏನು ನಿಂದು ಹೆಂಗೆ ಕಾಣ್ತೈತೆ ನಿನಗೆ? ಇನ್ನೂ ನಮ್ಮೂರು ನಿನ್ನ ಮೇಲೆ ಇನ್ನೂ ಕೇಸುಗಳು ಹಾಕಿಲ್ಲ ಎಲ್ಲ ಜಿಲ್ಲೆಗಳಲ್ಲಿ. ನಿನಗೆ ಸ್ವಲ್ಪ ಕೇಸುಗಳು ಅಮರಿಸಿದ್ರೆ ಗೊತ್ತಾಗ್ತದ ವಾಲ್ಮೀಕಿ ಸಮಾಜದವರು ಏನು ಪೂರ ವಿಚಿತ್ರ ಮಾತಾಡ್ತಾ ಇದೀಯಾ. ಏನು ನಿನ್ನ ಇಷ್ಟಕ್ಕೇನು ದೊಡ್ಡ ಇದು ಅನ್ಕೊಂಡಿದ್ದೆ ಏನಣ್ಣ? ಕೇಳೋಣ, ಧರ್ಮದಲ್ಲಿಂದ ಬೇರೆ ಬೇರೆ ರೀತಿಯಲ್ಲಿ ಕೇಳಿ ನೀನು. ಏನು ಊಗಿ ಊಗಿ ನಿನ್ನಿಂದ 1000 ಜನ ಅದಾರಂತ ಊಗಿ ಕೇಳ್ತೇನು? ಏ ಬ್ಯಾಡ್ರಣ, ಒಬ್ಬನೇ ಇದ್ದರೆ ಮಾತಾಡ್ತಾಣ, ನಿನ್ನಂಗ ಹಿಂಗೆ ಕಟ್ಕೊಂಡು ಮಾತಾಡಂಗಿಲ್ಲಣ್ಣ.
ಯೋಚನೆ ಮಾಡೋಣ. ಈ ವಾಲ್ಮೀಕಿ ಸಮಾಜದ ಹೆಂಗೈತೆ ಅಂದ್ರೆ ಲಿವ್ಲೆಂಡ್ ಗಾಡಿ ಇದ್ದಂಗೆ ರೋಡ್ ಮೇಲೆ. ಒಂದು ವೇಳೆಗೆ ಏನಾದರೂ ಲಿವ್ಲೆಂಡ್ ಗಾಡಿ ರೋಡಿನ ಮೇಲೆ ಸ್ಟಾರ್ಟ್ ಆಯಿತು ಹೋಯ್ತಂತಂದ್ರೆ ಆ ಲಿವ್ಲೆಂಡ್ ಗಾಡಿ ಜೊತೆಗೆ ಯಾರು ನಿಂದ್ರಕ್ಕಾಗಲ್ಲ. ಏನು ಅವ್ರನ್ನ ಇದು ಮಾಡ್ತೀನಿ, ಇವ್ರನ್ನ ಇದು ಮಾಡ್ತೀನಿ, ಆ ಸರ್ಕಾರ ಬರಂಗಿಲ್ಲ, ಈ ಸರ್ಕಾರ ಏನು ಮಾಡ್ತದೆ ಬದ್ನಾಕೆ? ಅವ್ರವ್ರ ತಿಪ್ಪಲ ಅವ್ರ ಸರ್ಕಾರ ರಚನೆ ಮಾಡಿರ್ತಾರೆ. ಯಾವುದೇ ಸರ್ಕಾರದಲ್ಲಿ ಇದ್ರೂ ಕೂಡ, ಯಾವುದೇ ಪಕ್ಷದವ್ರು ಇದ್ದಾರೆ, ಏನು ಮಾಡೋಕತ್ತದ ನಿನಗೆ ಸಿದ್ದರಾಮಯ್ಯ ಸಾಹೇಬ್ರನ್ನ? ಸಿದ್ದರಾಮಯ್ಯ ಆದ್ರೂ ಕೂಡ ನಮ್ಮ ಸಮಾಜಕ್ಕೆ ಏನು ದೊಡ್ಡ ಇದು ಮಾಡಿಲ್ಲ, ಒಳ್ಳೇದು ಮಾಡಿಲ್ಲ ಅಂತೇಳಿ ಅವ್ರ ಪರವಾಗಿ ಮಾಡಂಗಿಲ್ಲ. ಎಲ್ಲ ವರ್ಗದವ್ರನ್ನ ಕಟ್ಟಿಕೊಂಡು ಎರಡು ಸರ್ತಿ ಮುಖ್ಯಮಂತ್ರಿ ಆದವನ್ನ ನಿನ್ನೇನು ಕಿತ್ತಕತ್ತದ ನಿನಗೆ? ಸೋಲ್ಸಾಕತ್ತದ? ಆಯಿತು, ಅವ್ರು ಏನು ಮಾಡ್ಬೇಕಾಗಿತ್ತು ಮಾಡ್ಯಾರ, ಹೋಗ್ಯಾರ. ಅವ್ರನ್ನ ಏನು ಮಾಡ್ಕೊಂತಿದ್ದಿ ನೀನು? ಇವು ಮತ್ತೇನು ವಾಲ್ಮೀಕಿ ಸಮಾಜದವ್ರನ್ನ ಕೂಡ ಹೆಂಗ್ ಬೇಕಂತ ಹಂಗೆ ಮಾತಾಡ್ತಿದ್ದೆ. ಸಮಾಜದವ್ರನ್ನ, ನಮ್ಮ ಸಮಾಜದವ್ರು ವಾಲ್ಮೀಕಿನ ಗುರುಗಳನ್ನ ಹೈಜಾಕ್ ಮಾಡ್ರೆ ಬ್ಯಾಡ್ರಂತೆ. ಏ ತಮ್ಮ, ಎಲ್ಲನ ಮತ್ತೆ ಮುಂದೆ ಇಡೀ ಕರ್ನಾಟಕದಲ್ಲಿ ಒಂದು ಸಾರ್ತಿ ರಾಜಕೀಯ ಬಿಟ್ಟು ವಾಲ್ಮೀಕಿ ಸಮಾಜದ ಸೈನಿಕರಂತ ಹೇಳ್ಕೇಶ್ ಒಂದು ಸಾರ್ತಿ ಎದ್ದು ನಿಂತ್ರೆ ಬಿಜಾಪುರದಲ್ಲೇ ಗಡಗಡ ಅಣಿಸುವಂತ ಶಕ್ತಿ ವಾಲ್ಮೀಕಿ ಸಮಾಜಕ್ಕಿದು. ತಮ್ಮ ಅಣ್ಣ, ಬ್ಯಾಡಣ, ರೊಚ್ಚಿಗೆ ಎಬ್ಸ್ಬೇಡ ನೀನು. ದಯವಿಟ್ಟು ಏನಾನ ಕೇಳಿದ್ರೆ ನಿಯತ್ತಲಿಂದ ಕೇಳು. ನಾವು ಅಂಬಿಗರು ತಳವಾರ ಅಂದ್ರೆ ಎಲ್ಲ ಒಳ್ಳೆ ರೀತಿ ರೀತಿ ಇದೀವಿ. ರೊಚ್ಚಿಗೆ ಎಬ್ಸ್ಬೇಡ ನೀನು. ಈ ರೀತಿಗಾನ ಮಾಡಿದ್ರೆ ನೋಡು, ನಿನಗೆ ನಾವು ಕಾನೂನು ಹೋರಾಟ ಮಾಡ್ಬೇಕು ಸುಮ್ಮನಿದ್ದೀವಿ. ಇನ್ನ ನಿನಗೆ ಇನ್ನೂ ಕಾನೂನು ಹೋರಾಟ ತೋರಿಸಿಲ್ಲ ನಿನಗೆ. ನಿನಗೆ ಎಷ್ಟೊತ್ತಿದ್ರೆ ನಿನಗೆ ಕಾನೂನಿನಲ್ಲಿ ನಾವು ಕೇಳಿ ಕಸಿ ನಿನ್ನ ಕೇಸ್ಗಳು ಹಾಕೋದು ಗ್ಯಾರಂಟಿ. ಕೇಸ್ಗಳು ಹಾಕಿದ್ರೆ ಗೊತ್ತಾಗ್ತದೆ ನಿನಗೆ ಏನನ್ನೋದು ತಿರುಗಾಡೋದು, ಏನು ಉದ್ದುದ್ದನ್ನ ಮಾತಾಡೋದು. ಭಾಷೆಗೆ ರಕ್ತದಲ್ಲೆಲ್ಲ ರಕ್ತ ಹರಿಸ್ತಾನೆ. ಏ ನೀನೇನು ಬ್ರಿಟಿಷರು ಗುಂಡುಗಳು ಹೊಡೆತ ಹೊಡೆತ ಹೊಡೆದ್ರು ಕೂಡ ಹಲಗಲಿ ಬೇಡ್ರು ಸಣ್ಣ ಕುಗ್ರಾಮ ಎದೆ ಬಿದ್ದಿಲ್ಲ. ಈ ನಾಯಕರು ಎದೆ ಬೀಳ್ತಾರೆ ನಿನಗ? ಏನ್ ತಿಳ್ಕೊಂಡಿದ್ದಿ ನೀನು? ನೀನು ಇದೇ ರೀತಿ ಹಿಂಗೆ ಮಾಡ್ಕೊಂತ ಹೋದ್ರೆ ಏನಾದರೂ ನಮ್ಮ ಸಮಾಜ ಒಗ್ಗಟ್ಟಾಗಿ ದೇಶ ಕಾಯುವ ಸೈನಿಕರು ಹೆಂಗೆ ನಿಂತಿರ್ತಾರೆ ಹಂಗೆ ಏನಾದರೂ ನಿಂತಿದ್ದೆ ಆದ್ರೆ ಮತ್ತೆ ನಾವು ಕೂಡ ನಿನ್ನಂಗೆ ಊಗಿ ಊಗಿ ಹೇಳ್ಬೇಕಾಗ್ತದ. ನೀನ್ ಏನೋ ಜನ ನೋಡಿ ಊಗಿ ಹೋಗ್ತಿದ್ದಿ, ನಾನು ಇಲ್ಲಿ ಮಾತಾಡ್ತಿದ್ರೆ ನನಗೆ ಬರ್ತೈತೆ ರೋಷ. ನೀನು ಅಷ್ಟು ತಿಳ್ಕೊಬೇಡಮ್ಮ, ನೋಡಿ ಮಾತಾಡು ನೀನು. ಏನೇ ಮಾತಾಡಿದ್ರು ಕೇಳು, ತಳವಾರ ಅಂತ ಕೇಳು, ಸರ್ಟಿಫಿಕೇಟ್ ಅಂತ ಕೇಳು, ಕೇಳು ನೀನು. ನಾವು ನಮಗೇನು ಅಭ್ಯಂತರ ಇಲ್ಲ. ವಾಲ್ಮೀಕಿ ಗುರುಗಳನ್ನ ಹೈಜಾಕ್ ಮಾಡ್ರಂತಂತಂದ್ರೆ ಮತ್ತೆ ಬಂತು ನೋಡು. ಇದು ಇಷ್ಟು ದಿನ ನಿನಗೆ ಯಾರು ಮಾತಾಡಿರ್ಬೋದು, ಮಾತಾಡಿಲ್ಲೋ ಗೊತ್ತಿಲ್ಲ. ಇದು ರಾಯಚೂರು ಜಿಲ್ಲೆಯಲ್ಲಿ ಅಸ್ಕ್ಯಾಳ ನಾಯಕ ವಾಲ್ಮೀಕಿ ಸಮಾಜ ಅಂದ್ರೆ ಅಲಗಲ್ ಬೇಡ್ರು ತಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬಹುಸಂಖ್ಯಾತರಿದ್ದೀವಿ ಅಂತೇಳಿ ನಿನ್ ದಬ್ಬಾಳಿಕೆ ಮಾಡಂಗಿಲ್ಲ. ನೀನು ಮಾತಾಡಿದ ರೀತಿ ನೋಡಿದ್ರೆ ನಿನಗೆ ಮತ್ತೆ ನಿನ್ನ ಇಷ್ಟ. ದಯವಿಟ್ಟು ತಮ್ಮ ಅಣ್ಣವರ, ನೀವು ತಳವಾರ ಸಮಾಜದ ಅಣ್ಣ, ಸ್ವಲ್ಪ ಸೂಕ್ಷ್ಮ ಮಾತಾಡು. ಏನೇ ಇದ್ರೆ ನ್ಯಾಯಯುತ ಕೇಳು. ಅದು ಏನಾದ್ರೂ ಎದ್ರೆ ನಿನ್ನಿಷ್ಟ ನೋಡು, ಇಡೀ ಕರ್ನಾಟಕ ಹೆಂಗಾಗ್ತದೋ ಗೊತ್ತಿಲ್ಲ. ಸ್ವಲ್ಪ ಜಾಗೃತಿನಲ್ಲಿ ಮಾತಾಡು. ಇದು ಇದೇ ರೀತಿ ಆದ್ರೆ ನಮ್ಮ ಹೋರಾಟ ನಮ್ಮ 7% ಬಿಟ್ಟು ನಿನ್ನ ಪರ್ಸೆಂಟಿಗೆ ಬೇಸಾತದ ನೋಡು. ನಿನ್ನ ಪರ್ಸೆಂಟ್ನಲ್ಲಿಗೆ ಬರ್ತೀವಿ ನಾವು ಮಾತಾಡಕ. ದಯವಿಟ್ಟು ಬೇಡ, ರೀತಿ ನಿಜಾತಿಲಿಂದ ಮಾತಾಡು. ತಳವಾರ ಸಮಾಜದ ಅಖಿಲ ಕರ್ನಾಟಕದ ಮಹಾಸಭಾದ ಏನೋ ನಿನ್ನ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಏನೋ ಗೊತ್ತಿಲ್ಲ, ನಿಮ್ಮ ಹೆಸರು ಗೊತ್ತಿಲ್ಲ. ಯೋಚನೆ ಮಾಡ್ರಿ ಬ್ರದರ್. ಜೈ ವಾಲ್ಮೀಕಿ, ಜೈ ಭೀಮ್. ಎಚ್ಚರ ನಿನಗ, ಹುಷಾರ್.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.